ಮಾನ್ಯ ದಂಡಾಧಿಕಾರಿಗಳು, ನಮ್ಮ ಪ್ರೀತಿಯ ತಹಶೀಲ್ದಾರರಿಗೆ ನಾವು ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದೀವಿ. ಮನವಿ ಪತ್ರದ ಜೊತೆ ಜೊತೆಗೆ ಒಂದು ದೂರು ಕೂಡ ನಾವು ಕೊಡ್ತಾ ಇದೀವಿ. ಏನಂತಂದ್ರೆ, ಮಾನ್ಯರೇ, Bhalki ತಾಲೂಕಿನ ದಾಡಿ ಗ್ರಾಮ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳಾದ ಚೆನ್ನಮ್ಮ ತಳವಾರ್ ಅವರು ಸರಿಯಾಗಿ ಸರ್ಕಾರದಿಂದ ರೈತರಿಗೆ ಬರುವ ಅನುದಾನವನ್ನು ರೈತರಿಗೆ ರೈತರಿಂದ ಲಂಚ ಪಡೆದು ರೈತರ ಖಾತೆಗೆ ಹಣ ಜಮಾ ಮಾಡುತ್ತಿರುವುದು ಹಾಗೂ ಜನರು ಹಾಗೂ ರೈತರಿಗೆ ಯಾವುದೇ ಕೆಲಸಕ್ಕೆ ಅಡೆತಡೆಗಳನ್ನು ಆಗ್ತಾ ಇದೆ ಅಲ್ಲಿ, ಅದು ಆದ್ಮೇಲೆ Bhalkiಗೆ ಬನ್ನಿ ಎಂದು ಹೇಳುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಬಾರದ ಅಧಿಕಾರಿಗಳು ಅಂತಹ ಗ್ರಾಮ ಗ್ರಾಮದಲ್ಲಿ ಇರುವುದು ಸೂಕ್ತವಲ್ಲ ಎಂದು ನಾವು ಅತಿ ತೀವ್ರವಾಗಿ ನಾವು ಪ್ರಶ್ನಿಸುತ್ತೇವೆ. ಕೂಡಲೇ ಮೆಮೊ ಅವರ ಮೇಲೆ ಮೆಮೊವನ್ನು ಇಶ್ಯೂ ಮಾಡಿ ಕಾನೂನಾತ್ಮಕವಾಗಿ ಕ್ರಮಗಳನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ಅಥವಾ ಇಲ್ಲವಾದಲ್ಲಿ ವರ್ಗಾವಣೆ ಮಾಡಬೇಕೆಂದು ಕನ್ನಡ ಸೇನೆ ಕರ್ನಾಟಕ ವತಿಯಿಂದ ಮನವಿ ಪತ್ರವನ್ನು ತಮಗೆ ದಂಡಾಧಿಕಾರಿಗಳಿಗೆ ನಾವು ಸಲ್ಲಿಸುತ್ತಿದ್ದೇವೆ. ಇಂತಹ ಅಧಿಕಾರಿಗಳು ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಗಳನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
Uttar Karnataka News, ಇದು ಕನ್ನಡದ ಉಸಿರು.